ಪರಿಪರಿಯ ಪಾಠಕರ ಗಡಣದಿ ಒಪ್ಪಿರಲ್ಕೆ, ಪರಿಪರಿಯ ಪಾಠಕರ ಗಡಣದಿ ಒಪ್ಪಿರಲ್ಕೆ. ಪರಿಪರಿಯ ಪಾಠಕರ ಗಡಣದಿ ಒಪ್ಪಿರಲ್ಕೆ.
ಇದು ಕರ್ಮಭೂಮಿಯಲ್ವೇ? ಕರ್ಮಭೂಮಿಯಲ್ಲಿ ಮಾನವನಾಗಿ ಹುಟ್ಟಿದ ಮೇಲೆ ಕರ್ಮಬಂಧಕ್ಕೆ ಎಲ್ಲರೂ ಒಳಗಾಗಿರಬೇಕು ತಾನೇ.
ಹಾ. ಹ್ಮ್.
ಅದೇ ಪ್ರಕಾರವಾಗಿ ಕ್ಷಾತ್ರಿಯರಲ್ಲಿ ಹುಟ್ಟಿದಂತ ನಾನು ನನ್ನದೇ ಆದಂತ ಕರ್ಮಬಂಧಕ್ಕೆ ಯಾವತ್ತೂ ಒಳಗಾಗಿದ್ದವ.
ಹಾ.
ಆ ಕರ್ಮಭಂಗವನ್ನು ಮಾಡಿಬಿಟ್ಟಲ್ಲ.
ಹ್ಮ್.
ಹಾಗಾದ್ರೆ ನನ್ನ ಕರ್ಮಭಂಗವನ್ನು ಮಾಡಿದ್ದು ಯಾರು?
ಹಾ. ಹಾ.
ಗಯಗಂಧರ್ವ ಎಂಬುದಾಗಿ ನಾರದ ಮೂಲಕವಾಗಿ ಅರ್ಥ ಮಾಡಿಕೊಂಡೆ.
ಹೌದಾ?
ಆ ಬಳಿಕ ಅವ ಆಶ್ರಯ ಪಡೆದಾದ್ರೆ ಎಲ್ಲಿ?
ಹ್ಮ್. ಹಾ.
ಯಾರ್ಯಾರು ಅಲ್ಲ, ನಮ್ಮವನ್ಯಾಂತ ಭಾವನಾಂತ ಪಾರ್ಥರಲ್ಲಿ ಆಶ್ರಯ ಪಡೆದನಂತೆ.
ಹ್ಮ್. ಹ್ಮ್.
ಆ ಪಾರ್ಥ ಧರ್ಮರಾಜರ ಪಾದಸಾಕ್ಷಿಯಾಗಿ ಪ್ರಾಣ ರಕ್ಷಣೆ ಮಾಡ್ತಾನೆ ಎಂಬುದಾಗಿ ಅಭಯವನ್ನು ಕೊಟ್ಟಿದ್ದಾನಂತೆ.
ಹಾ.
ಇದನ್ನು ತಿಳಿದಂತ ನಾನು ನಗುವರ ಮುಂದೆ ಎಡವಿ ಬಿಡಬಾರದು ಎಂಬ ಕಾರಣಕ್ಕಾಗಿ ತಂಗಿ ಸುಭದ್ರೆಯನ್ನು ಸಂಧಾನಕ್ಕಾಗಿ ಕಳುಹಿಕೊಟ್ಟೆ.
ಹಾ.
ಕಾಂತಾ ಸಂಹಿತೆಯನ್ನು ಮುಂದಿಟ್ಟೆ. ಪ್ರಯೋಜನ ಆಗಲಿಲ್ಲ.
ಹ್ಮ್.
ಯಾವುದೇ ಕಾಲಕ್ಕೂ ಯಾವುದೇ ಕಾರಣಕ್ಕೂ ಎಂಟು ದಿನದ ಒಳಗೆ ಅವನನ್ನು ಬಿಟ್ಟುಕೊಡುವುದಿಲ್ಲ ಎಂಬಂತ ಸಂದೇಶವನ್ನು ಈಗಾಗಲೇ ಸುಭದ್ರೆಯ ಮೂಲಕವಾಗಿ ಪಾರ್ಥ ಕಳುಹಿಕೊಟ್ಟಿದ್ದಾನೆ.
ಹಾ.
ಹಾಗಾದ್ರೆ ಮುಂದೇನು? ನನ್ನ ಮಾತು ಹಾಗೆ ಅಲ್ವೇ?
ಹ್ಮ್.
ನನ್ನ ಕರ್ಮಭಂಗವನ್ನು ಮಾಡಿದಂತೆ ವ್ಯಕ್ತಿಯನ್ನು ಎಂಟು ದಿನ ಒಳಗಾಗಿ ಕಮ್ಮು ಕಂಠವನ್ನು ಕತ್ತರಿಸ್ತೇನೆ ಎಂಬುದಾಗಿ.
ಹಾ.
ಹಾಗಾದ್ರೆ ಇದ್ದಿದ್ದು ಒಂದೇ ದಿನ ಅಲ್ವಾ?
ಹ್ಮ್.
ಏನು? ಹಾ, ಸರಿ ಸರಿ.
ಜೀವನದಲ್ಲಿ ಇವತ್ತಿನ ತನಕ ರಾಹುಕಾಲದಲ್ಲಿ ಮನೆ ಬಿಟ್ಟು ಮಗಲ್ಲ ನಾನು.
ಹ್ಮ್.
ಆದ್ರೆ ಇವತ್ತು ಅನಿವಾರ್ಯ ಆಯ್ತು.
ಹಾ.
ಹಾಗಂತ ನಾನು ಬಿಟ್ಟದ್ದಲ್ಲ, ಕೃಷ್ಣ ನನ್ನನ್ನು ಬಿಡಿಸಿದ್ದು.
ಹ್ಮ್. ಹೌದಾ?
ಈಗ ನನ್ನಲ್ಲಿ ಒಂದು ಸಮಾಧಾನ ಉಂಟು ನನಗೆ.
ಏನು?
ಮನೆಯನ್ನ ಬಿಟ್ಟು ನನಗೆ ಹಿಡಿತಾನೋ ರಾಹು, ಬಿಡಿಸದ ಅವನಿಗೂ ಅಂತ ನನ್ನ ಕರೆದವ ಇವು ಎಲ್ಲಿ ಹೋದ?
ಹಾ. ಹ್ಮ್.
ಓಹೋ, ಓ ಯಾದವರ ಕಣ್ಮಣಿ,
ಏನಂದ್ರೆ
ಓ ಯಾದವರ ಕಣ್ಮಣಿ ಅಂತ ಕರೆದೆ.
ಇನ್ನೆಲ್ಲೋ ಅದು.
ಅಂದ್ರೆ ನಿನ್ನ ಮುಖ ನೋಡಿದಾಗಲೇ ಅರ್ಥ ಆಯ್ತು, ಯಾವುದನ್ನು ಕಳ್ಕೊಳ್ಬಾರ್ದದ್ದನ್ನು ಕಳ್ಕೊಂಡೆ ನೀನು ನಿಂತಿದ್ದೀ ಅಂತ. ಕೃಷ್ಣ, ನನಗೆ ನೋವು ಮತ್ತೇನಲ್ಲ, ನಿನ್ನನ್ನು ನಾನು ನೋಡುವುದು ಇದೇನು ಪ್ರಥಮ ಅಲ್ಲ.
ಹ್ಮ್, ಏನು? ಹಾ,
ಬಹಳ ಸಮಯದಲ್ಲಿ ನಿನ್ನನ್ನು ನೋಡಿದವ, ಲೋಕದಲ್ಲಿ ನಿನ್ನನ್ನು ಸದಾನಂದ ಅಂತ ಕರೆದು, ಆದ್ರೆ ಇವತ್ತು ಆ ಸದಾನಂದನ ವದನ ನೋಡಿದ್ರೆ, ಕಮಲವನ್ನು ಕಿತ್ತು ಬಿಸಾಡಿದ್ರೆ ಹೇಗೆ ಕರಟಿ ಮುರುಟಿ ಸುರುಟಿ ಬಾಡಿ ಬಸವಳಿದು ಹೋಗ್ತದ, ಆ ರೀತಿ ಮುಖ ಬಾಡಿಸ್ಕೊಂಡಿದ್ದೀನಿ.
ಹೌದು. ಹ್ಮ್, ಹಾ, ಹ್ಮ್,
ನಾನಿರುವಾಗ ನಿನ್ನ ಮುಖ ಬಾಡಿದ್ ಯಾಕೆ?
ಅದೇ ನೀನಿರುವಾಗೇ ಬಾಡಿ ಹೋಯ್ತಲ್ಲ ನೋಡು.
ಯಾಕ? ಹ
ಈ ದ್ವಾರಕ್ಕೆ ಮರ್ಯಾದೆ ಪ್ರಶ್ನೆ ಈಗ.
ಅಂದ್ರೆ
ಗಯಗಂಧರ್ವನ ಪ್ರಕರಣ ಗೊತ್ತಿಲ್ಲ ನಿನಗೆ?
ಆ ಪ್ರಸಂಗ ಇಂದು ಮುಗಿಸ್ಲಿಲ್ವ ನೀವು?
ಹೇಗೆ ಮುಗಿಸಿದ?
ಹ
ಆ ಪ್ರಸಂಗ ಮುಗಿಬೇಕು ಅಂತಂದ್ರೆ ಈ ಪ್ರಸಂಗ ಬರಬೇಕು.
ಅಂದ್ರೆ ಅರ್ಥ ಆಗಲಿಲ್ಲ.
ಮೊದಲು ಎಲ್ಲಿದ್ದಾನೆ ಎಂಬಂತ ಪ್ರಶ್ನೆ ಆಗಿತ್ತು, ಆಮೇಲೆ ಗೊತ್ತಾಯ್ತು ಇಂತಲ್ಲಿಯೇ ಇದ್ದಾನೆ ಎಂಬುದಾಗಿ.
ಹ ಹ
ಆಶ್ರಯ ಪಡೆದಿದ್ದಾನಂತಮ್ಮ.
ಸಾಕೋ ಪುಣ್ಯಾತ್ಮ, ನೀವೆಲ್ಲ ಸುಧಾರಿಸುವುದು ಇನ್ನು ಯಾವ ಕಾಲಕ್ಕೆ ಅಂತ.
ಏನಾಯ್ತಾ ನೋಡೋಣ.
ಗಯ ಸಿಗಲಿಲ್ಲ ಹೇಳುವುದಕ್ಕೂ ಇದೇ ಭಾವ, ಈಗ ಗಯ ಸಿಕ್ಕಿದ್ದಾನೆ ಹೇಳುವುದಕ್ಕೂ ಇದೇ ಭಾವ.
ಹಾ,
ಏನು ನಿನ್ನ ಸ್ವಭಾವ?
ಇಟ್ಕೊಂಡಿದ್ದು ನನ್ನ ಬಾಬಾ.
ಹಾಗಿದ್ರೆ ಗಟ್ಟಿ ಭಾವನೆ ಹೌದವ.
ಹ್ಮ್, ಆ ಗಯಗಂಧರ್ವನಿಗೆ ಪ್ರಾರ್ಥನೆ ಅಭಯ ಕೊಟ್ಟು ಇಟ್ಕೊಂಡಿದ್ದಾನಂತೆ.
ಹ್ಮ್ ಹ
ವಿಷಯ ಗೊತ್ತಾಗ ನಾನು ಸುಮ್ಮನಿರ್ಲಿಲ್ಲ.
ಏನ್ ಮಾಡ್ದೆ?
ಸಂಧಾನಕ್ಕೆ ಬೇಕಾಗಿ ಸುಭದ್ರನ ಕಳುಹಿಕೊಟ್ಟೆ.
ಹ
ಸುಭದ್ರ ರಾಯಭಾರ ವಿಫಲವಾಯಿತು.
ಏನಾಯ್ತು? ಆಗದೆ ಮತ್ತೇನಾಗ್ತದೆ? ನಿನ್ನ ತಪ್ಪು ಅಲ್ಲಪ್ಪ, ನಂದು ದೇವರು ಅನ್ನಿಸಿಕೊಂಡವರ ಮೇಲೆ ನಂದು ವಾದ ಉಂಟು.
ಹ, ಏನು?
ತ್ರೇತೆಯಲ್ಲಿ ರಾಮನನ್ನ ದೇವರು ಅಂತ ಕರೆದ್ರು, ಅವ ಸಂಧಾನ ಕಳಿಸೋದು ಯಾರನ್ನ?
ಹೌದು, ಅಂಗದನನ್ನ.
ಅಲ್ಲ, ಒಂದು ಮಂಗನನ್ನ.
ಅದೇನು ಮಂಗ ಅಂತ
ಅಂಗದ ಮಂಗ ಅಲ್ವದು, ಅದಕ್ಕೊಂದು ಹೆಸರಿಟ್ಟಿದ್ದಾರೆ ಅಷ್ಟೇ.
ಮಂಗ. ಆಯ್ತು. ಹಾ,
ದ್ವಾಪರೆಯಲ್ಲಿ ನಿನ್ನನ್ನು ದೇವರು ಅಂತ ಕರೆದ್ರು, ನೀ ಸಂಧಾನ ಕಳಿಸೋದು ಯಾರನ್ನ?
ಹ್ಮ್,
ಒಂದು ಹೆಣ್ಣನ್ನು.
ಹಾ,
ಎರಡಾರು ಒಂದು ಒಂದಾದ್ರೂ ರಂಗಸ್ಥಳದ ಬರುವ ವೇಷವನ್ನದು.
ನನಗೆ ಈಗ ಗೊತ್ತಾಯ್ತು ನೋಡು, ನಮ್ಮ ಸಣ್ಣ ತಲೆಗೆಲ್ಲ ವಿಚಾರ ಹೊಡುವುದಿಲ್ವ.
ಮತ್ತೆ ಹಾ
ರಾಮ ಸಂಧಾನ ಕೈ ಕೊಟ್ಟಿದ್ದು ಯಾರನ್ನ?
ಮಂಗನನ್ನ.
ಮಂಗನನ್ನ. ನಾನು ನಿನ್ನೆ ಕಳಿಸ್ಬೇಕಿತ್ತು.
ಹೋಲ್ಕೊಟ್ಟು ಪೆಟ್ಟು ನನಗೆ ತಿರ್ಲಿ ಬಿಡು. ಹಾ ಹಾ,
ಹಾಗಾದ್ರೆ ದ್ವಾರಕ್ಕೆ ಮರ್ಯಾದೆ ಪ್ರಶ್ನೆ ಅಂತ ಹೇಳಿದ್ ಯಾಕೆ?
ಯಾಕೆ
ಈಗ ನೀನೇ ಹೋಗ್ಬೇಕು ಅಲ್ಲಿಗೆ.
ನೋಡು ಕೃಷ್ಣ, ನಾನು ಹೋಗ್ಲಿಕ್ಕೆ ಅಡ್ಡಿಲ್ಲ, ನನ್ನ ಸ್ವಭಾವ ಏನು ಅಂತ ನಿನಗೆ ಗೊತ್ತುಂಟು.
ಹ್ಮ್ ಹ್ಮ್ ಏನ?
ಹೋಗಿ ನಾನು ಆಡಿದ ಮಾತೇ ಒಳ್ಳೆಯದು ಅಂತ ತಿಳ್ಕೊಂಡು,
ಹ್ಮ್ ಹ್ಮ್ ನೀವು ಒಳ್ಳೆ ಮಾತಾಡ್ತಿ ಬಿಡು.
ಅಲ್ಲ ನಾನು ಆಡಿದ್ದು ಒಳ್ಳೆಯದು ಅಂತ ತಿಳ್ಕೊಂಡು ಬಿಟ್ಟು ಕೊಟ್ಟರೆ ಸರಿ, ಇಲ್ಲದಿದ್ರೆ ನಾನು ಕೊಟ್ಟು ಬಿಡಬೇಕಾಗುತ್ತದೆ.
ಹ್ಮ್ ಹ್ಮ್ ಹಾ, ನನಗೆ ಬೇಕಾಗಿದ್ದದೇ, ಬಿಟ್ಟು ಕೊಡುವುದು ಬೇಡ, ಈ ಕೊಟ್ಟು ಬಿಡುವುದೇ ಬೇಕು ನನಗೆ.
ಹೌದು. ಹಾ, ಮಾತ್ರ ನಾಲ್ಕು ಬೀಳ್ತದೆ, ಸರಿ ಬೀಳ್ತದೆ ನಾಲ್ಕು
ನಾಲ್ಕು ಬಿದ್ದಂತೂ ಕಾರ್ಯ ಮುಂದಾಗಬಾರ್ದು.
ನಾಲ್ಕು ನಾಲ್ಕು ಬಿದ್ದೊಟ್ಟು ಕೆಲವರಿಗೆ ಬಿದ್ದೊಟ್ಟು ಬುದ್ಧಿ ಬರುವುದಿಲ್ವಾ?
ನೀ ಹೇಳಿದ್ದೇ ಒಳ್ಳೇದಾಯ್ತು.
ಮತ್ತೆ ನಾಲ್ಕು ಬೀಳ್ತದೆ, ನಾಲ್ಕು ಬೀಳ್ತದೆ.
ನಾಲ್ಕು ಬೀಳಲಿ ಅಂತ ಕಳಿಸ್ಕೊಳ್ಳೋದು ನಾನು.
ಯಾಕೆ ಕೇಳಿದ್ರೆ ಆಮೇಲೆ ನೀವು ಇಷ್ಟಿಷ್ಟಣ್ಣ ವಿಷಯಕ್ಕೂ ಮಾನಸಿಕ ಮಾಡ್ಕೊಡ್ತೀನಿ, ಮಾನಸಿಕ ಮಾಡ್ಕೊಳ್ಬಾರ್ದು.
ಹಾಗಾಗಿ
ನೋಡು, ದಾರಕ್ಕೆ ಹೋದ ಹೀಗೆ ಮಾಡ್ಕೊಂಡು ಬಂದಂತಲ್ಲ,
ಮಾನಸಿಕ ಇಲ್ಲಪ್ಪ, ನಂಗೆ ನಾಲ್ಕು ಬಿದ್ದ ಮೇಲೆ ಸರಿ ಆಗ್ತೀನಿ ನಾನು.
ನಾಲ್ಕು ಬಿಟ್ಟ ಮೇಲೆ ಬರ್ತೇನೆ ನಾನು.
ಹೌದು, ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು.
ಹೌದಾ? ಹಾಗಿದ್ರೆ ಹೋಗಿ. ಅದೇ ಅಂತ
ಒಂದು ಲೇಖನ ಒಂದು ವಿಷಯ
ಯಾಕಪ್ಪ? ಓಹ್, ಗೊತ್ತಾಯ್ತು, ಅವ್ರು ಎಷ್ಟೊಂದು ದಪ್ಪ ತಲೆ ಅವರು.
ಒಬ್ಬರಿಗೆ ಹೇಳಿ. ಹಾ ಹ್ಮ್
ನೀನೇ ಕಳಿಸಿಕೊಟ್ಟಿದ್ದು ಅನ್ನೋದೊಂದು ಅವ್ರಿಗೆ ಗೊತ್ತಾಗಬೇಕಲ್ಲ.
ಜೊತೆಯಲ್ಲಿ ಹೌದು.
ಇದರಲ್ಲಿ ಒಂದುಂಟು, ನಾನು ಒಂಬತ್ತು ಮಾಡಬೇಕು.
ಅಲ್ಲ, ನೀವು ಹೋದ್ಮೇಲೆ ಆಗ್ತದೆ ಬಿಡು, ಆಗ್ತದೆ.
ಒಂಬತ್ತು ಮಾಡೋದು ಮಾಡೋದು ಆಗ್ತದೆ, ಪ್ರಕೃತಿ ನಿಯಮ.
ನೀನ್ ಹೇಳ್ತೀಯ ಮಾರಾಯ, ನೀನ್ ಹೇಳಿದ ಊರಿಗೆ ಅರ್ಥ ಆಗ್ಬೇಕಲ್ಲ, ಹಾಗಾಗಿ.
ಹ್ಮ್ ಹಾ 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 ಹಾ, ಅದು ಕಷ್ಟ ಆಗುವುದಲ್ಲಿ.
ಹೌದೌದು, ನೀನೇ ಹೋಗಿ ಬರಬೇಕು.
ಹಾಗಾಗಿ ಈ ಮತ್ತೆ ನಾಲ್ಕು ಬಿದ್ದೊರ್ತು ಬರುವುದಿಲ್ಲ.
ನೆನಪಿರ್ಲಿ, ಮೂರು ಬಿದ್ರೆ ಬರಬೇಡ, ನಾಲ್ಕು ಬೀಳುದು ಬೀಳುವುದೇ.
ಹೌದು, ಇಲ್ಲಪ್ಪ, ನಾಲ್ಕು ಬಿದ್ದು ನಾಲ್ಕು ಬಿಟ್ಟ ಮೇಲೆ ಬರುದು.
ನಾಲ್ಕು ಬಿದ್ಮೇಲೆ ಬಾ, ಮೂಗೊಂದು ಹೋಗ್ಲಿ,
ನೀನು ಬಿಡು, ಚಿಂತೆ ಬಿಡು. ಹಾ, ಮೂಗು ಹೋದ ಹಾಗೆ, ಮೂಗು ಹೋದ ಹಾಗೆ.
ಆಂಜನೇಯ
ಹಾ, ಹೋಗ್ತದೆ.
ನಾಲ್ಕು ಬೀಳಿ.
ನಾಲ್ಕು ಬೀಳ್ತದೆ.
ಹ್ಮ್
ಈಗ ಗೊತ್ತಾಯ್ತು ಕಷ್ಟ ಯಾಕೆ ಅಂತ.
ಹ್ಮ್
ಒಬ್ಬರೇ ಇದ್ರೆ ತಾವು ಹೂ ಹಾಕ್ತೆ ಅಂತ ಹೂವಾರು ಹಾಕ್ತಿದ್ರು, ಇಬ್ರು ಕೂತ್ಕೊಂಡಿದ್ರೆ ಅವು ಹಾಕ್ಲಿ ಇವು ಇವು ಹಾಕ್ಲಿ ಹೇಳೋ, ಒಬ್ಬರದ್ದು ಹೂ ಇಲ್ಲ. ಹಾಯ್,
ಹ್ಮ್
ಇದೇ ಸ್ಥಳದಲ್ಲಿ ನನ್ನ ಬದಲು ಕೃಷ್ಣ ಬಲರಾಮ ಕೂತಿದ್ರೆ ಏನ್ ಹೇಳ್ತಿದ್ರಿ ನೀವು?
ಹಾ ಬಳಿರೇ ಪರಾಕ್ರಮ ಕಂಠೀರವ.
ಅದನ್ನು ನನಗೆ ಹೇಳಿದ್ರೆ ಏನಾಗ್ತದೆ ನಿಮಗೆ?
ನಿಂಗೆಲ್ಲ ಎಂತ
ನಿಮಗೆ ವಿಷಯವೇ ಗೊತ್ತಿಲ್ಲ.
ಹ್ಮ್ ಹೌದಾ?
ನಾವು ಕೃಷ್ಣ ಹೋದಲ್ಲ ಅಂದ್ರೆ ಹೆದರ್ಕೊಂಡಲ್ಲ ಈ ಮಾತು ಕೇಳಿದ್ದು.
ಮೆಲ್ಲ ಹೇಳ.
ಕೆಲವೊಂದು ಅಪ್ರಿಯವಾದ ಸತ್ಯ ಹೇಳಬಾರ್ದು ಅಂತ ಶಾಸ್ತ್ರ ಹೇಳೋದು.
ಹಾ
ಇಲ್ಲಿ ಕೃಷ್ಣ ಬಲರಾಮ ಒಂದು ಜನುಮ ಅಲ್ಲಪ್ಪ, ಅವರು ಅಲ್ಲ ಹೇಳಕ್ಕೆ ಆಧಾರ ಕೊಡ್ತಾರೆ ನೋಡಿ.
ಅಲ್ವಾ? ಹಾ ಹ್ಮ್
ಕುಶಸ್ಥಳಿಯಾದ ಈ ಸ್ಥಳವನ್ನ ದ್ವಾರಕೆ ಅಂತ ಪುನರ್ ನಿರ್ಮಾಣ ಮಾಡಿದ್ರು.
ಹಾ
ಹಾಗಿದ್ರೆ ಪುನರ್ ನಿರ್ಮಾಣ ಮಾಡಿದ ಈ ಕುಶಸ್ಥಳಿಗೆ ಬಲರಾಮ ನಗರ ಅಂತ ಹೆಸರಿಡಬಹುದಿತ್ತಲ್ಲ, ಕೃಷ್ಣಪುರ ಅಂತ ಕರಿಬಹುದಿತ್ತಲ್ಲ, ಅದು ಯಾವುದು ಇಡದೆ ದ್ವಾರಕೆ ಅಂತ ಯಾಕಿತ್ತು?
ಹ್ಮ್ ಹಾ ಹ್ಮ್
ವಿಷಯ ಇಲ್ಲುಂಟು.
ಏನು?
ಅವರ ಹೆಸರು ಇಟ್ಟುಕೊಳ್ಳುವ ನೈತಿಕ ಬಲ ಅವರಲ್ಲಿ ಇಲ್ಲ.
ಹಾ.
ಕಥೆ ಗೊತ್ತುಂಟ ನಿಮಗೆ? ಕೆಲವು ಸಮಯದ ಹಿಂದಿನ ಘಟನೆ.
ಹ್ಮ್.
ಇದೇ ಕೃಷ್ಣ.
ಹಾ.
ಕೃಷ್ಣ ಬೇಡ, ಮಾಗದಂತಂಟೆಗೆ ನಾವು ಹೋಗುದು ಬೇಡವ ಬೇಡವ ಅಂತ ಸಾವಿರ ಸಲ ಹೇಳಿದೆ.
ಹ್ಮ್.
ದಾರುಕ ರಥವನ್ನ ಕಟ್ಟು, ಇವತ್ತು ಮಾಗಧನಿಗೆ ಚಟ್ಟ ಕಟ್ಟಿಸ್ತೇನೆ ನಾನು ಅಂದ.
ಹ್ಮ್.
ಆಯ್ತು ಅಂತ ಆ ದಿನ ಹೋದದ್ದೆ.
ಹಾ.
ಆ ದಿನ ನಡೆದ ಯುದ್ಧದಲ್ಲಿ ಮಾಗಧನ ಕೈ ಮೇಲೆ.
ಹ್ಮ್.
ಹ್ಮ್.
ಆ ದಿನ ನಾನು ಇವನನ್ನ ಬದುಕಿಸದೆ ಹೋಗಿದ್ರೆ ಇವತ್ತು ನೀವು ಬಂದನು ದೇವರ ದೇವ ಹೇಳಲಿಕ್ಕೆ ಇರುವುದಿಲ್ಲ ಆಗಿತ್ತು, ಹೋದನು ದೇವರ ದೇವ ಅಂತ ಹೇಳಬೇಕಿತ್ತು.
ಮತ್ತೆ ಹ್ಮ್.
ಆ ದಿನ ನೀವು ಉಳಿಸಬೇಕು ಅಂತ ನಾವೊಂದು ರಥ ಓಡಿಸದ್ದು ಅಂದ್ರೆ ಎಷ್ಟದು?
ಹ?
ಹಾ, ಅದು ಓಡಿ ಕುದುರೆ ಬಂದು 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 ಸಮುದ್ರದ ಮುಂದೆ ರಾಪ್ ಅಂತ ನಿಂತ್ಕೊಂಡು ಅದು ನಿಂತುಕೊಂಡಿದ್ದೆ.
ಹ್ಮ್. ಹ್ಮ್.
ರಥದ ಮೇಲೆ ಇದು ಕೃಷ್ಣನಿಗೆ ಆ ಲಾಂಛನದ ಸ್ತಂಭ ಆದ್ರೂ ಹಿಡ್ಕೊಳ್ಳಿಕ್ಕುಂಟು.
ಹ್ಮ್.
ನಮಗೆ ಕುದುರೆ ಲಗಾಮ್ ಬಿಟ್ಟರೆ ಮತ್ತೆಂತ ಉಂಟು ಸ್ವಾಮಿ?
ಹ್ಮ್.
ಒಂದ್ಸಲ ನಿಂತಲ್ಲ ನನಗೆ ಇದಾಗಿ ಸಮುದ್ರದಲ್ಲಿ ಬಿದ್ದೆ.
ಹ್ಮ್. ಹ?
ಹಾ, ಹಾರು ಸಮುದ್ರದಲ್ಲಿ ಬಿದ್ದೆ.
ಅಯ್ಯೋ ಪಾಪ.
ಪಾಪ ಅಂದ್ರೆ ಬಿದ್ದಾಯ್ತು, ಮತ್ತೆ ನೀವು ಪಾಪ ಅಂದ್ರೆ ಹಾಗೆ ಆಗ್ತದೆ ಅದು.
ಹ್ಮ್. ಆಮೇಲೆ
ಆಮೇಲೆ ಆಶ್ಚರ್ಯ ಅಲ್ಲಿ ಕಾದಿತ್ತು.
ಹ್ಮ್.
ಸಮುದ್ರದಲ್ಲಿ ಬಿದ್ದು ನಾನು ಎದ್ದು ನಿಲ್ತೇನೆ, ಮೊಳಕಾಲು ನೀರು ನನಗಾದದ್ದು.
ಹ್ಮ್. ಹಾ, ಗೊತ್ತಾಯ್ತು ಈಗ.
ಯಾವುದೇನ?
ಪಾಪಿ ಸಮುದ್ರ ಇಳಿದು ಮೊಳಕಾಲು ನೀರಂತೆ.
ಹಾ, ಗಾದೆ ಸರಿ ಉಂಟು, ನಂದು ಅದ್ರ ಮೇಲೆ ಆಕ್ಷೇಪ ಇಲ್ಲ.
ಹ್ಮ್. ಮತ್ತೆ
ಪಾಪಿ ಸಮುದ್ರ ಕಿಳಿದ್ರೆ ಮೊಳಕಾಲು ನೀರಲ್ವ ಗಾದೆ, ನಾ ಇಳಿದದ್ದಲ್ಲ, ಅದು ಬಿದ್ದದ್ದು, ತೊಂದರೆ ಇಲ್ಲ.
ಹ್ಮ್. ಹಾ.
ಹಾಗೆ ಅಲ್ಲೊಂದು ನೆಲ ಉಂಟು ಅಂತ ತೋರಿಸಿಕೊಟ್ಟವ ನಾನು.
ಹ್ಮ್. ಹ್ಮ್.
ಹಾಗಾಗಿ ದಾರುಕನ ದ್ಯೋತಕವಾಗಿಯೇ ದ್ವಾರಕೆ ಅಂತ ಹೆಸರಿಟ್ಟದ್ದು ಅದಕ್ಕೆ.
ಹೌದಾ?
ಇಲ್ಲ ಸುಮ್ಮನೆ ಇಡ್ಲಿಲ್ಲ ಅವರು.
ಹಾ.
ಬಿಡಿ, ನಿಮ್ಮತ್ತು ಇನ್ನೂ ಮಾತಾಡಬೇಕಿತ್ತು, ಸಮಯ ಇದಲ್ಲ.
ಹ್ಮ್.
ಅಲ್ಲಿ ಮಾತಾಡ್ಬೇಕಲ್ಲ, ಹೋಗುವಂತಲ್ಲ, ಬರಿಗಾಲಲ್ಲಿ ಹೋಗುವುದೇ?
ಹಾ. ಎಲ್ಲ ಆಯ್ತಾ?
ನಿಮ್ದೆಲ್ಲ ಕಳ್ಸಿಟ್ರಿ
ಅದಲ್ಲ.
ನೀವು ಮೊದಲಿಗೆ ಯಾವತ್ತೂ ಅದು ಬರ್ದಾಗುವುದೇ ಅಲ್ಲ. ದೇವಸ್ಥಾನದ ಪಕ್ಕದಲ್ಲಿ ಮನೆ ಮಾಡೋದೇ ಅದಕ್ಕೆ ನೀವು.
ಹ್ಮ್.
ರಥವೇರಿ ಬಂದ ಸಾರಥಿ ಮೋದದಿಂದ, ರಥವೇರಿ ಬಂದ ಸಾರಥಿ ಮೋದದಿಂದ, ಅತಿವೇಗದಿಂದ ಕಾಮಕವನ ಕೈಗೊಂಡ.
ನಿತ್ತನ.
ಹ್ಮ್ ಬಿದ್ರೆ ಶಬ್ದ ಬರ್ತಿತ್ತು.
ಹ್ಮ್.
ಬಂದು ನಿಂತದ್ದು ಕಾಲ್ಮೆ ಕವಲ. ಕಾಣ್ತಾ ಇರುವುದು ಪಾಂಡವರ ಪಡಿ ಬಿಡಾರ.
ಬಿಡಲ್ವ?
ಮೂರು ಕಾಸಿನವರಿಗೆ ಮನೆ ಬಾಗಿಲಿಗೆ ಬಂದ್ರೆ ಮಾತಾಡಿಸ್ಬೇಕು ಅನ್ನೋ ಸಂಸ್ಕಾರ ಉಂಟ ಇವರಿಗೆ.
ಸಂಸ್ಕಾರ ಸಂಸ್ಕೃತಿ ಎನ್ನುವುದು ಕಾಡಿನಲ್ಲೇ ಪ್ರಾರಂಭ ಆದದ್ದು. ಕಾಡಿನಲ್ಲೇ ಹುಟ್ಟಿ ಬೆಳೆದ ನಮಗೆ ಸಂಸ್ಕಾರವೂ ಉಂಟು, ಸಂಸ್ಕೃತಿಯೂ ಉಂಟು. ಗೌರವವನ್ನು ಕೊಡಬೇಕಾದವರಿಗೆ ಕೊಡ್ತೇವೆ, ಅವರು ಇಲ್ಲದೆ ಹೋದವರಿಗೆಲ್ಲ ಕೊಡುವ ಜಾಯಮಾನವೇ ನಮ್ಮದಲ್ಲ.
ಆಕಾಶವಾಣಿಯ ಸ್ವರವನ್ನು ಕೇಳಿದ್ರೆ ವಾಯುಪುತ್ರನ ಸ್ವರದಂತೆ ಭಾಸವಾಗುತ್ತದೆ.
ಸರಿ, ಇವನಿಗೆ ಯಾರಿಗೆ ಗೌರವ ಕೊಡಬೇಕು ಅಂತ ಗೊತ್ತುಂಟಂತೆ. ರಟ್ಟೆ ಹಿಡಿದು ಕೇಳಿದ್ರೆ ಯಾರಿಗೆ ಅಪ್ಪ ಅಂತ ಕರಿಬೇಕು ಅಂತ ಗಟ್ಟಿ ಗೊತ್ತುಂಟ ಇವನಿಗೆ?
ನಾವು ಕರೆಯುವುದಕ್ಕೆ ಎರಡು ಜನರಾದರೂ ನಮ್ಗೆ ಅಪ್ಪ ಅಂತಿದ್ದಾರೆ. ಆದ್ರೆ ಇದೇ ಪ್ರಶ್ನೆಯನ್ನು ತಿರುಗಿಸಿ ಬಿಟ್ರೆ ಇವರಿಗೆ ಉತ್ತರ ಉಂಟಾ?
ಇದ್ದವರಲ್ಲಿ ಯಾರಿಗೆ ಅಪ್ಪ ಅಂತ ಕರಿಬೇಕು ಅನ್ನುವ ಗೊಂದಲಕ್ಕೆ ಬೀಳುವುದಕ್ಕಿಂತ ಅಪ್ಪ ಯಾರು ಅಂತ ಗೊತ್ತಿಲ್ಲದೆ ಇರುವುದೇ ಆರೋಗ್ಯಕ್ಕೆ ಒಳ್ಳೆಯದು.
ಓಯ್
ಪೂರ ಹೊರಗಡೆನೆ ಮಾತುಕತೆ ಆಯಿತು. ನಮ್ಮ ಕೆಲಸ ಆಗಬೇಕಲ್ಲ, ಒಳಗೆ ಹೋಗುವ.
ಓ ಹೋ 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 ಹೋ,
ಒಂದು ಹತ್ತು ಇಂಚಿನ ತಡದು ಮತ್ತೆ ಕೆಳಗೆ ರಥ ಎಳಿಬೇಕು
ಯಾಕೆ ರಥೋತ್ಸವ ಅಲ್ಲ, ಯಾರೋ ಅಂತ ಭಾವಿಸಿದ್ದೆ, ಹಾಗಾಗಿ ಉದ್ಗಾರವನ್ನು ತಡೆದದ್ದು.
ಮತ್ತೆ. ಹಾ ಹಾ
ಓ ಹೋ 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 ಹೋ, ದಾರುಕ.
ಬಿಡು, ನೀನು ನನಗೆ ಗೌರವ ಕೊಡಬೇಕು ಅಂತಿಲ್ಲ, ನಾನು ಯಾರಿಂದಲೂ ಗೌರವ ನಿರೀಕ್ಷೆ ಮಾಡುವುದಿಲ್ಲ.
ಹಾ ಹ್ಮ್
ಹಾಗಂತ ನಾನು ಕೊಡುವುದರಲ್ಲಿ ಯಾರಿಗೂ ಕಡಿಮೆ ಮಾಡುವುದಿಲ್ಲ.
ಓಹೋ
ನಾವು ಅನ್ನ ಇಲ್ಲದೆ ಹೋದವರಿಗೆ ಅನ್ನ ಕೊಡ್ತೇವೆ, ಆಶ್ರಯ ಇಲ್ಲದೆ ಹೋದವರಿಗೆ ಆಶ್ರಯ ಕೊಡ್ತೇವೆ, ಮರ್ಯಾದೆ ಇಲ್ಲದೆ ಹೋದವರಿಗೆ ಮರ್ಯಾದೆ ಕೊಡ್ಲಿಕ್ಕೆ ನನಗೆ ಗೊತ್ತಾಗುದಿಲ್ಲ.
ಹಾ ಹ್ಮ್ ಅಂದ್ರೆ ನನಗೆ ಮರ್ಯಾದೆ ಇಲ್ಲ ಅಂತ ಹೇಳುವುದ ನೀನು?
ಮರ್ಯಾದೆಯಲ್ಲ, ಕೇಳಿ ಪಡೆಯುವುದಲ್ಲ.
ಹ ಅದಕ್ಕೆ ಹೇಳಿದ್ದು, ಓ ದಾರುಕ, ನಿಂತ ಇದ್ದೀಯಲ್ಲ, ಮನೆ ಬಾಗಿಲಿಗೆ ಬಂದವ ಹೀಗೆ ಬರಬಹುದಲ್ಲ?
ಹಾ, ಹ್ಮ್ ಸರಿ ಇದೆಯಲ್ಲ, ಇಷ್ಟೊತ್ತು ಏನಾಯ್ತು ನಿನಗೆ?
ಆಸನವನ್ನು ಕೊಟ್ಟು ಕುಳಿತುಕೊಳ್ಳುವುದಕ್ಕಾಗುವುದಿಲ್ಲ, ಮೇಲ್ಹತ್ತಿ ಕುಳಿತುಕೊಳ್ತಾನೆ.
ನಿನ್ನ ದೇಹ ಮಾತ್ರ ದಪ್ಪ ಅಂತ ತಿಳ್ಕೊಂಡಿದ್ದೆ, ಬುದ್ಧಿಯು ದಪ್ಪ ಅಂತ ಈಗ ಗೊತ್ತಾಯ್ತು.
ಯಾಕೆ
ಕೂತ್ಕೊಳ್ಳಿಕ್ಕೆ ಬರ್ದೇನೆ ಹಾ ಕೂತ್ಕೊಂಡಿದ್ದಲ್ಲ, ನಾನು ಬರುವ ಮೊದಲು ನೀನು ಕೂತ್ಕೊಂಡದ್ದೆಲ್ಲಿ?
ಮತ್ತೆ ಆಸನದಲ್ಲಿ?
ಅಲ್ಲಿ ನೀ ಕೂತ್ಕೊಂಡದ್ರ ಮೇಲೆ ನಾ ಕೂತ್ಕೊಂಡ್ರೆ ನನಗೆ ನಿನಗೆ ವ್ಯತ್ಯಾಸ ಎಂತದ?
ಹ್ಮ್ ಓ,
ನಾನು ಕಾಲಿಟ್ಟ ನೀ ಕೂತ್ಕೊಳ್ಳುವ ಅಂತ ಗೊತ್ತಾಗಬೇಕು ಅಂತ ಹಾಕ್ಬಿಟ್ಟದ್ದನ್ನು
ಪೂರ್ವ ಜನ್ಮದ ವಾಸನೆ ಏನಾದ್ರೂ ಮೂಗಿಗೆ ಬಡೀತಾ ಅಂತ ನೋಡಿದೆ.
ಹೇಳಲಿಕ್ಕೆ ಬರುವುದಿಲ್ಲ, ಸಂಪರ್ಕ ದೋಷ.
ಆ ಆದ್ರೂ ಆಗಬಹುದು ನಿನಗೆ.
ಹಾ, ಏನ?
ಏ ಅಂತೂ ನಮ್ಮ ಮನೆಗೆ ಬಂದ್ಯಲ್ಲ, ಮನೆಗೆ ಬಂದವರನ್ನು ಉಪಚರಿಸಬೇಕಾದ ಆದ್ಯ ಕರ್ತವ್ಯ.
ಹೌದು, ಹಾ,
ಕುಡಿಯುವುದಕ್ಕೆ ಏನಾದೀತು?
ಯಾವುದುಂಟಾ
ಅಲ್ಲ, ನಿಮ್ಗೆ ಏನಾದೀತು ಅದನ್ನೇ ಕೊಡ್ತೇವೆ.
ಸುಮ್ಮನೆ ಒಳ್ಳೆಯ ಅದರಲ್ಲಿ ಎಷ್ಟು ವಿಧ ಅಂತಾದ್ರೂ ಗೊತ್ತುಂಟ ನಿನಗೆ? ನಾನು ಒಂದು ಮಾತು ಕೇಳ್ತೇನೆ, ಎಷ್ಟು ವಿಧ ಅಂತ ಗೊತ್ತುಂಟ?
ಅಂದ್ರೆ ಕುಡಿಯುವುದ್ರಲ್ಲ?
ಮತ್ತೆ
ಅಲ್ಲ, ನೀವು ಕುಡಿಯುವುದು ಯಾವುದು?
ಅನ್ಯೋನ್ಯತೆಯ ಸ್ವಾದ, ಅನನ್ಯ ಸ್ವಾದ, ಬಾಂಧವ್ಯ ಬೆಸೆಯುವ ಸ್ವಾದ, ಮೂರು ವಿಧ ಉಂಟು, ಗೊತ್ತುಂಟ ನಿನಗೆ?
ಹಾ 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 ಓ ಹೋ ಹೋ ಹಾ ಹಾ ಹಾ
ಹಾ, ವಿವರಣೆ ಬೇಕಾ?
ಬೇಡ ಬೇಡ ಬೇಡ.
ಬೇಡಲ್ಲ, ಅದು ಹೇಳಿದ್ರು ನಿಂಗೆ ಗೊತ್ತಾಗುದಿಲ್ಲ, ಬಿಡು, ಸಾಯಿ.
ಅಂದ್ರೆ ಕುಡಿಯುವುದಕ್ಕೆ ನಿನಗೆ ಬೇಡವೇ ಬೇಡ.
ನನಗೆ ಗೊತ್ತುಂಟು, ನಾವು ಹೋದಲ್ಲಿ ನಮಗೆ ಬೇಕಾದದ್ದು ಸಿಗದೆ ಹೋದ ಕಾರಣಕ್ಕಾಗಿ ನಾವು ಬರುವಾಗಲೇ ಕುಡ್ಕೊಂಡು ಸಾಕಾಗುವಷ್ಟು ಹಿಡ್ಕೊಂಡೇ ಬರುವುದು.
ಹಾ ಹಾ ನೋಡಿದ್ರೆ ಅರ್ಥ ಆಗ್ತದೆ.
ಆಗಲಿ, ಕೆಲವು ಕೆಲವರಿಗೆ ಅನುಭವಿಸಿದ್ರು ಅರ್ಥ ಆಗುದಿಲ್ಲ.
ಆದ್ರೆ ತಿನ್ನುವುದಕ್ಕೆ,
ಹಾ, ನಮಗೆ ಕುಡಿಯುವಾಗಲೇ ತಿಂದ ಅಭ್ಯಾಸ ಬೇಡ ಈಗ.
ಕುಡಿಯುವುದಕ್ಕೂ ಬೇಡ, ತಿನ್ನುವುದಕ್ಕೂ ಬಂದ ಬೇಡ.
ಆ ವಿಷಯ ಒತ್ತಟ್ಟಿಗಿರಲಿ.
ಬಂದದ್ದು ಯಾಕೆ ಅಂತ ಕೇಳಬಹುದಾ?
ನೀನು ಕೇಳದೋದ್ರು ನಾನು ಹೇಳ್ಬೇಕಾಯ್ತಲ್ಲ.
ಯಾಕೆ
ಅಂದಾಗೆ ಒಂದು ಜನ ಪಂಚಪಾಂಡವ, ಒಂದು ಜನ ಪಂಚಪಾಂಡವ ನೀನು.
ಇದು ಒಂದು ಜ ಪಂಚ ಪಾಂಡವರಲ್ಲಿ ನಾನೊಬ್ಬ.
ಪಾಂಡವರನ್ನ ಲೋಕದಲ್ಲಿ ಗುರುತಿಸದ್ದೇ ಹಾಗೆ ಪಂಚಪಾಂಡವರು.
ಹ ಹ ನಾನೊಬ್ಬನೇ.
ಈಗ ಇಲ್ಲಿದ್ದಷ್ಟು ಜನ ಅದೇ ಒಂದು ಜನ ಪಂಚಪಾಂಡವ
ಓ ಹೋ ಹೋ ಹೋ, ಗೊತ್ತಾಯ್ತು ಗೊತ್ತಾಯ್ತು.
ನೀನೆ.
ಹಾ,
ಸರಿ, ಆ ಈ ಗಾಡಿ ಬಂದ ಮೇಲೆ ನಾಲ್ಕು ಅಕ್ಷರ ಕಲ್ತಿದ್ದೇನಾ ನೀನು?
ಯಾರು ಅಂದ್ರೆ ನಾಲ್ಕೇ ಅಕ್ಷರ.
ಊರಲ್ಲಂತೂ ಆಚೀಚೆ ಮನೆ ಬಾವಿ ಮರ ಅನ್ಸುವುದೇ ಆಯ್ತು ನಿಂದು.
ಹ
ಈ ಗಾಡಿಗೆ ಬಂದ ಮೇಲೆ ಅಷ್ಟು ಕಲ್ತಿದ್ಯಾ?
ಬೇಕಷ್ಟು, ನಮಗೆ ಸಾಕಾಗುವಷ್ಟು.
ಹೌದಾ? ಅದೇ ಕಷ್ಟ ಆಗುದು.
ಹಾ
ನಾವು ನಮಗೆ ಸಾಕಾಗುವಷ್ಟು ಯಾವತ್ತೂ ಕಲಿಬಾರ್ದು.
ಹ್ಮ್
ನಮಗೆ ಸಾಕು ಅಂತ ಇನ್ನೊಬ್ರು ಹೇಳುವಷ್ಟು ನಾವು ಕಲಿಬೇಕು.
ಅಂದ್ರೆ ನೀ ನೀವೆಲ್ಲ ಹಾ
ತಮ್ಮ ನೀ ಕಲ್ತದ್ದು ಸಾಕು, ಇನ್ನು ನೀ ಕಲ್ತ್ರೆ ಊರಿರುವುದಿಲ್ಲ ಹೇಳುವಷ್ಟು ನಾವು ಕಲಿಬೇಕು.
ನಿನ್ನಂತವರಿಗೆ ಹಾಗೆ ಹೇಳ್ಬಹುದು.
ಇಲ್ಲೇ ಓದಲಿಕ್ಕೆ ಬರೀಲಿಕ್ಕೆ ಬಂದರೆ ನಾನು ನಾನಾಗಿ ಬಂದವಲ್ಲ.
ಹಾ ಹಾ
ಕೃಷ್ಣ ಒಂದು ಲೇಖನ ಕೊಟ್ಟಿದ್ದಾನೆ, ಇದನ್ನು ಓದಿ ಥಟ್ಟಂತ ಹೇಳಿ, ಥಟ್ಟಂತ ಹೇಳಿ ಓದಿ ಥಟ್ಟನೆ ಉತ್ತರ ಬೇಕು.
ಯಾವುದು? ಹಾ ಆದಿತ್ತು.
ಹಾ, ಓಪನ್ ಓಪನ್ ಮಾಡುವ. ಓದಿದೆಯಲ್ಲ, ಬಿಡಿಸ್ಲಿಕ್ಕೆ ಒಂದು ಒಪ್ಪತ್ತು ಮಾಡು, ಓದಲಿಕ್ಕೆ ಎಷ್ಟೊತ್ತು ಬೇಕು ನಿನಗೆ?
ಹಾ ಅಲ್ಲ, ಗಂಟೆ ಗಂಟೆ ಹಾಗಿತ್ತಲ್ಲ.
ಎಲ್ಲವೂ ಎಲ್ಲರೂ ಒಂದೇ ರೀತಿಯಲ್ಲ.
ಹಾ
ಊಟಕ್ಕೆ ಕುಳಿತಾಗ ಒಂದು ಒಪ್ಪತ್ತು ಊಟ ಮಾಡು ನೀನು, ನನ್ನ ಆಕ್ಷೇಪ ಇಲ್ಲ.
ಹೋ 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 ಹಾ ಯಾಕೆ?
ಯಾಕೆ ಹೇಳು? ಅಷ್ಟು ಅಡಿಗೆ ಮಾಡುವಾಗ ಕನಿಷ್ಠ ಮನೆಯವರಿಗೆ ಒಂದು ಒಪ್ಪತ್ತು ಬೇಕಾಗ್ತದೆ ಅಲ್ಲಪ್ಪ.
ಹಾ ಅಷ್ಟೊಂದು ಊಟ ಮಾಡುವುದಕ್ಕೆ? ಹಾ
ನಾವು ಊಟ ಮಾಡುವಷ್ಟೇ ಮಾಡಲಿಕ್ಕೆ, ಹಾಗಾಗಿ ಅವರಿಗೆ ಮರ್ಯಾದೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಒಂದೊಂದು ಅರ್ಧದಷ್ಟಾರು ಹೊತ್ತು ಕೂತು ಊಟ ಮಾಡು.
ಹಾ ಹ್ಮ್ ಓ ಹೋ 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 ಹಾ ಹಾ ಅಲ್ಲ, ನೋಡಿದ್ರೆ ಗೊತ್ತಾಯ್ತು ಒಳಗೆ ಏನು ಇಲ್ವೋ ಅಂತ.
ಹಾಗಿದ್ರೆ ನಿನಗೆ ಬಿಡಿಸ್ಲಿಕ್ಕೆ ಆಗುವುದಿಲ್ಲ, ಓದೋದೆಂತ ನೀನು? ಛ, ಅದೇ ನೀನು ಹೇಳುವುದು ಬೇಡ, ನನಗೆ ಗೊತ್ತಾಗಿದೆ ಒಳಗೇನು ಇಲ್ಲ ಅಂತ.
ಹಾ ಹಾ ಏನು? ಯಾವುದರಲ್ಲಿ?
ನೀನು ತಿಳ್ಕೊಳ್ಳೋದಿಲ್ಲ,
ಲೇಖನದಲ್ಲಿ.
ನಾನು ಹೇಳ್ತದಲ್ಲ ಬಿಡು.
ಹಾ ಹ್ಮ್
ಈಗ ವಿಷಯ ಹೇಳ್ತಾನೆ ಕೇಳು.
ಯಾವುದು?
ಈಗ ನೀವು ಆಶ್ರಯ ಕೊಟ್ಟಿಟ್ಟದ್ದು ಯಾರಿಗೆ?
ಕೃಷ್ಣನ ವೈರಿಗೆ ಅನುಮಾನವೇ ಇಲ್ಲ.
ಗಯಗಂಧರ್ವನಿಗೆ. ಕೃಷ್ಣ ನಿಮ್ಮ ಬಗ್ಗೆ ಏನಂತ ಹೇಳ್ದ?
ನಮ್ಮ
ಮಮ ಪ್ರಾಣ ಹಿ ಪಾಂಡವ.
ಹೌದು.
ಮನುಷ್ಯನಿಗೆ ಐದು ಪ್ರಾಣ, ಆ ಕೃಷ್ಣನ ಐದು ಪ್ರಾಣ, ಐದು ಜನ ನೀವು ಪಾಂಡವರು.
ಹಾ ಹಾ ಹ್ಮ್
ನೀವೀಗ ಗಯನನ್ನು ಬಿಟ್ಟು ಕೊಡದೆ ಹೋದ್ರೆ ನಾಳೆ ಬೆಳಗಾದ್ರೆ ಅಗ್ನಿ ಪ್ರವೇಶ ಮಾಡ್ತಾನೆ.
ಹಾ ಹ್ಮ್
ದೇಹ ಇಲ್ಲದೆ ಹೋದ ಆತ್ಮ ಏನಾಗ್ತದೆಯಾ?
ಎಂಥದ್ದು?
ದೇಹ ಇಲ್ಲದೆ ಹೋದ ಆತ್ಮಕ್ಕೆ ಏನ್ ಹೇಳ್ತಾರೆ?
ಏನಾಗ್ತದೆ?
ಪ್ರೇತಾತ್ಮ ಅಂತ ಹೇಳ್ತಾರೆ.
ಆಗ್ಲಿ.
ಜೀವನದಲ್ಲಿ ಸಾಧಿಸು ಸಾಯ್ಲಿ, ಉಪಕಾರ ಮಾಡುದು ಬೇಡ ಬಿಡು, ಕೊನೆ ಪಕ್ಷ ಉಪದ್ರ ಕೊಡುವುದಾದ್ರು ಬಿಡಲ್ಲ.
ಹಾ ಹಾ ಹ್ಮ್ ಅಂದ್ರೆ ನಾವು ಅವನಿಗೆ ಉಪದ್ರ ಕೊಟ್ಟದ್ದ?
ಹಾಗಾಗಿ ಸುಮ್ಮನೆ ಸತ್ತು ಇರುವ ಬಗ್ಗೆ ಆಲೋಚನೆ ಮಾಡಬೇಕು ಬಿಟ್ರೆ ಇದ್ದು ಸಾಯುವ ಬಗ್ಗೆ ಆಲೋಚನೆ ಮಾಡಬೇಡ.
ಹಾ ಹ್ಮ್ ಅಂದ್ರೆ ಹಾ ಹಾ ಗಯನನ್ನು ಬಿಡಬೇಕು.
ಒಳ್ಳೆ ಮಾತಿನಲ್ಲಿ ಅವನನ್ನ ಬಿಡ್ತಾ ಇಲ್ವಾ? ಬಿಡಬೇಕು.
ಮಾತನಾಡುವ ನೀನು ದಾರುಕ.
ಓಲೆಯ ತಂದ ಓಲೆಯ ಕಾರಿಗೆ, ಓಲೆಯ ತಂದ ಓಲೆಯ ಕಾರಿಗೆ ಊಟ ಮಾತುಗಳೇನು, ಕೇಳ ಮಾತುಗಳೇನು, ಮೂಲ
ಸ್ವರ ಏರಿಸಿ ಮಾತಾಡಿದ್ರೆ ಜಾಗ್ರತೆ, ಸ್ಥಳ ನಮ್ಮದ್ದು,
ಆ ಧೈರ್ಯದ ಮೇಲೆ ಸ್ವರ ಏರ್ಸದ್ದು
ಇದ್ದಷ್ಟು ಏರಿಸುವುದಲ್ಲ.
ನಮ್ದಲ್ಲ, ನಮ್ದು ಇದ್ದಷ್ಟಲ್ಲ, ಎದುರವನಿಗೆ ಸಾಕಾಗುವಟ್ಟು ಏರ್ಸುದು ನಾವು.
ಹಾ ಹಾ ಗೊತ್ತಾಯ್ತು, ನಿನ್ನ ನೋಡಿದ್ರೆ ಅರ್ಥ ಆಗ್ತದೆ.
ಹೇಳ,
ತಿಂಗಳಾದ್ರೆ ಸಂಬಳಕ್ಕಾಗುವ ಕೈ ಚಾಚುವಂತ ಹೊಂಗಿನ ಆಳು ಕೃಷ್ಣನ ಕುದುರೆ ಮೈ ತೊಳೆಯುವವನೇ. ಅಡಿಯಾಚೆ ಗಯನನ್ನು ಬಿಟ್ಟು ಕೊಡುವುದಿಲ್ಲ, ಮಾಡುವುದೇನು?
ಏನಂದ ನೀನು?
ಗಯನನ್ನು ಬಿಟ್ಟು ಕೊಡುವುದಿಲ್ಲ, ಮಾಡುವುದೇನು?
ಅಲ್ಲ, ನಾನು ಬಂದವ ನನಗೇನಂದ ನೀನೀಗ?
ಮರ್ಯಾದೆ ಸತ್ತವನೇ.
ಅಲ್ಲ, ಮತ್ತೊಂದಂದ್ಯಲ್ಲ, ಓಲೆಯ ತಂದ.
ಯಾವ್ದ ಓಲೆ ತಂದಂತ ಓಲೆಕಾರ.
ನೀನು ನನಗಿಂತ ಎತ್ತರ ಇರಬಹುದು, ನನಗೆ ಕೈ ಎತ್ತಿದ ನಿನ್ನ ಮುಖಕ್ಕೆ ಹೊಡಿಲಿಕ್ಕಾಗ್ತದೆ.
ಹಾ
ಆದರೆ ನೀನು ನನಗೆ ಹೊಡಿಬೇಕು ಅಂದ್ರೆ ತಲೆ ತಗ್ಗಿಸ್ಕೊಳ್ಬೇಕು, ನೆನಪಿಟ್ಕೊ.
ಹಾಗೆ ಅಂದ್ರೆ
ಲೋಕದಲ್ಲಿ ಸಣ್ಣವರೇ ದೊಡ್ಡವರು ಹೇಳಲಿಕ್ಕೆ ನಾವು ಉದಾಹರಣೆ.
ಹಾ ಹೋ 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 ಹಾ
ಈಗ ನಮಗಿಂತ ದೊಡ್ಡವರು ವಯಸ್ಸಲ್ಲೇ ದೊಡ್ಡವರಾಗಲಿ, ನಮ್ಮ ಮಾತಾಡಿಸ್ಬೇಕಿದ್ರೆ ನಮ್ಮ ಮುಂದೆ ತಲೆ ತಗ್ಗಿಸಿಯೇ ಮಾತಾಡಬೇಕು.
ಹ್ಮ್
ನಾವು ಯಾರ ಮುಂದೆ ತಲೆ ಎತ್ತಿ ಮಾತಾಡಬಲ್ಲ, ಇಲ್ಲೋದ್ರೆ ಅವನ ಮುಖ ಕಾಣುವುದಿಲ್ಲ, ಅದು ಬೇರೆ.
ಹೋ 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 ಹ್ಮ್ ಹಾ
ಆ ವಿಷಯ ಒತ್ತಟ್ಟಿಗಿರ್ಲಿ. ನನ್ನನ್ನು ಓಲೆ ಕಾರ
ಹಾ
ಯಾವ ಆಧಾರದ ಮೇಲೆ ಹೇಳಿದೆ?
ಓಲೆ ತಂದದ್ರಿಂದ
ನನಗೆ ತಿಂಗಳ
ತಿಂಗಳಾದ್ರೆ ಸಂಬಳಕ್ಕಾಗಿ ಕೈ ಚಾಚುವವ ಹೊಂಗಿನ ಆಳು
ಯಾರು ನಿನಗೆ ಹೇಳಿದ್ದು? ನನಗೆ ತಿಂಗಳಿಗೆ ಸಂಬಳ ಕೊಡ್ತಾನೆ ಅಂತ ನಿಂಗೆ ಹೇಳಿದ್ದು ಯಾರು?
ನೀನು ಅದಕ್ಕೆ ಇದ್ದವ
ಅಲ್ಲ, ನಾ ಸಂಬಳಕ್ಕಿದ್ದವ, ತಿಂಗಳಿನ ಸಂಬಳಕ್ಕಿದ್ದವ ಅಂತ ಹೇಳಿದ್ದು ಯಾರು ನಿನಗೆ?
ಹಾ ಅಂದ್ರೆ ಮುಂಗಡೆ ತಗೊಳ್ಳುವುದೇ ಹೆಚ್ಚ,
ಕೊಟ್ರಲ್ವ ತಗೊಳ್ಳಿಕ್ಕೆ?
ಹೇಳಲಿಕ್ಕಾಗುವುದಿಲ್ಲ.
ನೀನು ತಿಳ್ಕೊಂಡಿದ್ದೆ ನಿಮ್ಮ ಅನುಭವದ ಮಾತು ನಮ್ಮ ಜೀವನದಲ್ಲಿ ಬರುವುದಿಲ್ಲ ಬಿಡು.
ಹಾ ಹಾ ಹ್ಮ್
ನಾನು ಲೇಖನ ತಂದದಕ್ಕೆ ಓಲೆಕಾರ ಅಂತ ಹೇಳಿದೆ.
ಹಾ
ಈಗ ನಿನ್ನಲ್ಲೇ ಒಂದು ಮಾತು ಕೇಳ್ತೇನೆ.
ಯಾವ್ದ?
ಅನಿವಾರ್ಯ ಕಾರಣಕ್ಕೆ ನೀನು ನಿನ್ನ ಹೆಂಡತಿಗೆ ಒಂದು ಜೊತೆ ಬೆಂಡೋಲೆ ತರ್ತಿ.
ಹ್ಮ್ ಹ್ಮ್ ಹಾ ಹಾ
ಆ ಕಾರಣಕ್ಕಾಗಿ ತಂದ ಮಾತ್ರಕ್ಕೆ ನಿನ್ನನ್ನ ಅಕ್ಕ ಸಾಲಿಗರ ಸಾಲಿಗೆ ಸೇರಿಸ್ಲಿಕ್ಕೆ ಆಗ್ತದ?
ಹಾ ಆಗುವುದಿಲ್ಲ.
ಯಾಕಾಗುವುದಿಲ್ಲ?
ನಾನು ಅಲ್ಲಿ ಪ್ರೀತಿ ಉಂಟು, ಬಾಂಧವ್ಯ ಉಂಟು, ಗಂಡ ಹೆಂಡತಿ ಸಂಬಂಧ ಉಂಟು. ಏನು ನೀನು ಕೃಷ್ಣನ ಹೆಂಡತಿಯ?
ಸರಿ, ನಿಮ್ಮ ಮನೆಯಲ್ಲಿ ಅಡಿಗೆ ಭಟ್ರು ಬೇರೆ, ತೋಟದ ಕೆಲಸದವ್ರು ಬೇರೆ ಅಂತ ಇರ್ತಾರೋ ಇಲ್ವೋ?
ಹಾ, ನಾವೇ ಅಡುಗೆ ಮಾಡುವುದು, ನಾವೇ ಊಟ ಮಾಡುವುದು.
ಅಲ್ಲ, ನಿಮ್ಮ ಮನೆಯಲ್ಲಿ ಕೆಲಸಕ್ಕಿಲ್ವೋ?
ಇರ್ತಾರೆ.
ಅನಿವಾರ್ಯ ಕಾರಣಕ್ಕೆ ಮಣ್ಣೊರುವನ ಹತ್ರ ಅಡಿಗೆ ಮಾಡಿಸಿದ್ರೆ ಅವನನ್ನು ಜೀವನ ಪರ್ಯಂತ ಅಡಿಗೆ ಭಟ್ಟ ಅಂತ ಕರಿಬಹುದು.
ಹಾ ಹಾ, ಯಾವ್ಯಾವ್ದು ಯಾವ್ಯಾವ್ದು ಮಾಡ್ಬೇಕು ಅದನ್ನೇ ಮಾಡ್ಬೇಕು.
ನಾನು ಹಾಗೆ ನನ್ನನ್ನು ದಾರುಕ ಅಂದೆ.
ಹಾ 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 ಹಾ,
ಗಟ್ಟಿ ಕೇಳಿದ್ರೆ ನನ್ನ ಯೋಗ್ಯತೆ ಅದು. ನನ್ನ ಹೆಸರು ದಾರುಕ ಅಲ್ಲ. ಯಾರು ನಿನ್ಗೆ ಹೇಳಿದ್ದು?
ಓಹೋ ಹೋ, ಮತ್ತೆ ದಾರಿ ಹೋಗ್ನ.
ನನ್ನ ಹೆಸರು ದಾರುಕ ಅಲ್ಲ. ದಾರುಕ ಎನ್ನುವುದು ಒಬ್ಬ ರಥಿಕನಿಗಿರುವ ಪಟ್ಟ, ದೇವೇಂದ್ರ ಇದ್ದ ಹಾಗೆ ಒಂದು ಪಟ್ಟ.
ಓಹೋ ಓಹೋ, ಹಾ, ಏನು?
ನನ್ನ ಹೆಸರೇನು ಗೊತ್ತುಂಟ? ನನ್ನ ಹೆಸರು ಕಾಶ್ಯಪ ಅಂದ್ರೆ ನಮ್ಮ ಯೋಗ್ಯತೆ ನೋಡು, ನಮ್ಮ ಕೆಲಸದ ಮೇಲೆ ಶ್ರದ್ಧೆ ನೋಡು.
ಹ ಹ್ಮ್
ಈಗ ದಾರುಕ ಅನ್ನುವುದೇ ನಾನು ಅಂತಾಗುವಷ್ಟು ನಾನು ಬೆಳೆದಿದ್ದೇನೆ ಅಂತಾದ್ರೆ ನಮ್ಮ ಕರ್ತವ್ಯ ನಿಷ್ಠೆಯನ್ನು ಆಲೋಚನೆ ಮಾಡು.
ಹಾ ಹಾ, ಓಹೋ, ಹಾ ಹಾ ಹಾ, ಏನು?
ನಮ್ಮ ಹೆಸರೇ ಮರ್ತೋಗಿದೆ, ದಾರುಕ ಅಂತ ಕರೆದು. ಏಯ್, ಹೆಚ್ಚಿಗೆ ಮಾತು ಬೇಡ, ಬಿಟ್ಟು ಕೊಡ್ತೀಯ ಅಲ್ವಾ?
ಹಾ, ಕೊಡುವುದಿಲ್ಲ. ಬಿಟ್ ಬಿಟ್ಟು ಕೊಡ್ತೇನೆ, ಬಿಡುವುದಿಲ್ಲ.
ಬಿಡ ಬಿಡ,
ಯಾವುದನ್ನ
ಬಿಡ್ತೀಯಲ್ಲ ನೀನು?
ಯಾವುದನ್ನ ಬಿಡುವುದಿಲ್ಲ.
ಅವನು ಬಿಡ್ತೀಯಲ್ಲ ನೀನು? ಛೆ, ಸಿಟ್ಟು ಮಾಡಬಾರ್ದು ಒಂದು ಪಾಪ ಪಾಪ ಅಂತ. ಭೀಮಾ, ನಿನ್ನನ್ನು ನಾನು ಇದೇನು ಮೊದಲೆಲ್ಲ ನೋಡುದು, ಹೇಗಿದ್ದೆ ನೀನು, ಹೇಗಾದಿಯೋ ನೀನು?
ಏನು? ಹ್ಮ್ ಹಾ, ಅಂದ್ರೆ
ಕಾರಣ ನಿನಗೆ ಹೊಟ್ಟೆಗೆ ಸಾಕಾಗುವುದಿಲ್ಲ, ಅದು ಗೊತ್ತುಂಟು ಬಿಡು.
ಹಾ ಹಾ ಹಾ
ಅದೆಲ್ಲ ನಮಗೆ ಸಂಬಂಧಪಟ್ಟ ವ್ಯವಹಾರ ಅಲ್ಲ.
ಹ್ಮ್
ನಿನಗೆ ಹೊಟ್ಟೆಗೆ ಹಾಕಲಿಕ್ಕೆ ನನ್ನಷ್ಟು ಆಗುವುದಿಲ್ಲ, ನನ್ನ ತಿಂದರೂ ನಿನ್ನ ಹೊಟ್ಟೆ ತುಂಬುವುದಿಲ್ಲ, ಅದು ಬೇಡ.
ಹಾ, ನೀ ಯಾವ ಲೆಕ್ಕವೂ ಅಲ್ಲ. ಹಾ ಹ್ಮ್,
ಆದರೆ ಈಗ ಅವನನ್ನು ಬಿಡು, ಬೇಡ, ಸುಮ್ಮನೆ ಪ್ರಸಂಗ ಮೈ ಮೇಲೆ ಹಾಕೊಳ್ಬೇಡ.
ಖಂಡಿತವಾಗೂ ಬಿಡುವುದಿಲ್ಲ.
ನೋಡಿ, ಈಗ ನಿನಗೆ ಒಂದು ಹೇಳ್ತೇನೆ, ನನ್ನಿಂದೊಳಗಿರಲಿ ಅದು, ಮತ್ತೆ ಯಾರಿಗೂ ಹೇಳುವುದು ಬೇಡ.
ಯಾವುದು? ಹ್ಮ್
ಅವನಿಗೆ ಎಂಟು ದಿನದವರೆಗೆ ರಕ್ಷಣೆ ಕೊಡ್ತೇನೆ ಅಂತ ಹೇಳಿದವ ಯಾರು?
ಹ್ಮ್,
ನೀ.
ನನ್ನ ತಮ್ಮ,
ಎಂಟು ದಿನದಲ್ಲಿ ಗಯನ ಕಂಠ ಕತ್ತರಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದವ ಯಾರು?
ನಿನ್ನ ಒಡೆಯ.
ಕೃಷ್ಣ.
ಹಾ,
ಅದೇ ಗಯನನ್ನ ಬಿಟ್ಟುಕೊಡು ಅಂತ ಕೇಳ್ತಾ ಇದ್ದವ ಯಾರು?
ನೀನು
ಕೇಳ್ತಾ ಇದ್ದದ್ದು ಯಾರಲ್ಲಿ?
ನನ್ನಲ್ಲಿ
ಒಂದಕ್ಕೊಂದು ಸಂಬಂಧ ಉಂಟಲ್ಲ,
ಮತ್ತೆ ಯಾಕೆ ಬಂದೆ?
ಅದಕ್ಕೆ ಬಿಟ್ಟು ಕೊಡು.
ನೀ ಕೇಳದೆ ಹೋದ್ರೆ ನಾನು ಕೇಳುವುದಿಲ್ಲ.
ಯಾವತ್ತೇ ಆಗಲಿ ಆಶ್ರಯ ಕೊಟ್ಟವ ಬಿಟ್ಟು ಕೊಟ್ಟರೆ ತಪ್ಪಾಗ್ತದೆ, ನೀ ಬಿಟ್ಟು ಕೊಡ.
ಹಾ ಹ್ಮ್, ಆಗುವುದಿಲ್ಲ, ಕೊಡುವುದಕ್ಕಾಗುವುದಿಲ್ಲ.
ತಮ್ಮ ಸಗಣಿಲಿ ಬಿದ್ದು ಸೌತೆಕಾಯಿ ತಿನ್ನಬೇಡ ಅಂದ್ರೆ ಪಕ್ಕ ಕುತ್ಕೊಂಡು ಹೊತ್ತಸ್ಕೊಂಡು ತಿಂತಾನೆ ಹೇಳ್ತೀಯಲ್ಲ.
ಮುಚ್ಚುಬಾಯಿ ಸ್ವರ ಏರಿಸಿದ್ರೆ ಬಿಡುವುದಿಲ್ಲ.
ನೀ ಬಿಡ್ತೀಯಲ್ಲ ನೀನು, ನೀ ಮೈ ಮುಟ್ಟ ಮೈ ಮುಟ್ಬೇಡ, ದೂರ ದೂರ ದೂರ.
ಕಾಶ್ಯಪ ನೋಡುವುದಕ್ಕೆ ಗಣಪತಿಯ ವಾಹನ ಇದ್ದಾಗಿದ್ದಿ, ಕಾಶ್ಯಪನಂತೆ. ಕಾಶ್ಯಪ ಅಲ್ಲ, ನೀನು ಮುಸುಡು ನೋಡ, ಕಾಯಿಸಿಪ್ಪೆ ಕಂಡಂಗೆ ಕಾಣ್ತಿ.
ಒಂದು ಒಂದು ಭಿನ್ನ.
ಯಾವುದು?
ನಾನು ಗಣಪತಿ ವಾಹನದಾಗಿದ್ದೇನೆ ಅಂತ ತಿಳ್ಕೊಂಡು ನನ್ನ ಮೈ ಮೇಲೆ ಒಂದು ಕೂತ್ಕೊಳ್ಳೋದ.
ನಾನು ಗಣಪತಿ ಆಗಿದ್ದೇನಾ? ಯಾಕೆ ಹೇಳು? ಕುಳಿತುಕೊಳ್ತಿದ್ದೆ, ಮತ್ತೊಂದು ಕೊಟ್ಟೆ ಅಂತ ಇಲ್ಲೇ ಇರ್ತಿದ್ದೆ. ನೀನು ಹೋಗಿ ಹೇಳುವುದಕ್ಕೆ ಬೇಕಲ್ಲ, ಅವನ ಸಂಬಳದಲ್ಲಿ ಅವನಿಗೆ ಹೋಗಿ ಹೇಳು. ಯಾಕೆ?
ಹ್ಮ್
ಸಾಕಲ್ಲ ಸಾಕಲ್ಲ?
ಹ್ಮ್ ನಾಲ್ಕಾಯ್ತನ?
ನಾಲ್ಕು ಬೀಳಲಿಲ್ಲ.
ಹ್ಮ್.
ನನಗೀಗ ಗೊತ್ತಾಯಿತು, ಕೃಷ್ಣ ನಾಲ್ಕು ಬಿದ್ದೊತ್ತು ಬರಬೇಡ, ನಾಲ್ಕು ಬಿದ್ದೊತ್ತು ಬರಬೇಡ ಅಂತ.
ಏನು? ಹ್ಮ್.
ಮೂರೇ ಬಿತ್ತು. ಒಂದು ವೇಳೆ ನಾಲ್ಕು ಬಿದ್ದಿದ್ರೆ ನಾನು ಹೋಗುವುದಿಲ್ಲಾಗಿತ್ತು, ನಮ್ಮ ಶವಯಾತ್ರೆ ಹೋಗ್ತಿತ್ತೋ ಏನೋ.
ಹ್ಮ್.
ಹಾಯ್,
ಹ್ಮ್.
ಮರ್ಯಾದೆ ಹೋಯ್ತು ಅಂತ ಮಾಡ್ಕೊಂಡ್ರ?
ಹ್ಮ್.
ಇದ್ರಲ್ವ ಹೋಗ್ಲಿಕ್ಕೆ.
ಮತ್ತೆ
ನೀವು ತಿಳ್ಕೊಂಡಾಗಲ್ಲ, ನನ್ನ ಮಾನ ನಿನ್ನದಲ್ಲೋ ಕೃಷ್ಣ ಕೃಷ್ಣ.
ಹ್ಮ್. ಹ್ಮ್
ಯಾರಿಗೋ ಮನೆ ಹಳ್ಳಕ್ಕೆ ನೀವು ಕಲ್ಲು ಹೊಡೆದ್ರೆ ಯಾರಿಗೂ ನಷ್ಟ ಇಲ್ಲ. ನಿಮ್ಮನೆ ಬಾವಿಲಿ ಮಣ್ಣು ಹಾಕ್ಕೊಂಡ್ರೆ ಕಣಕ ನೀರು ನೀವೇ ಕುಡಿಬೇಕಲ್ಲ. ಇದು ಕೃಷ್ಣನಿಗಾದದ್ದು ಅದೇ. ಅವನಿಗೆ ಹೋಗಿ ಹೇಳ್ತೇನೆ, ಅವನೇ ಇದಕ್ಕೆ ಆಲೋಚನೆ ಮಾಡಲಿ.
ಹ್ಮ್.
ಕೊನೆಯದೊಂದು ಮಾತು,
ಹ್ಮ್.
ನಿಮಗೆ ಉಪಕಾರ ಮಾಡುವ ಮನಸ್ಸಿದ್ರೆ ನನ್ನ ಜೀವನದಲ್ಲಿ ಇವತ್ತಿನವರೆಗೆ ಯಾವ ಪರಿಸ್ಥಿತಿಯಲ್ಲೂ ವಾಹನ ಬಿಟ್ಟು ಹೋದ ಮಗಲ್ಲ ನಾನು.
ಹಾ. ಹ್ಮ್. ಹ್ಮ್.
ಇವತ್ತು ವಾಹನ ತಗೊಂಡು ಹೋಗು ಚೈತನ್ಯವೂ ನನ್ನ ಹತ್ರ ಇಲ್ಲ.
ಹ್ಮ್.
ಸ್ವಲ್ಪ ಅದನ್ನೊಂದಲ್ಲ ಮನೆಯವರೇ ಮುಟ್ಸ್ತ್ರ
ಹೋಗ ಹೋಗ.
ಅಲ್ಲ, ಇಬ್ಬರಲ್ಲಿ ಯಾರಾದ್ರೂ ಅಡ್ಡಿಲ್ಲ.
ಸರಿ ಉಂಟಲ್ಲ?
ದಯವಿಟ್ಟು ಇವ್ರ ಹತ್ರ ಒಂದು ಬರಬೇಡಿ, ಎಂತ ಶಬ್ದ ಮಾಡಬೇಡಿ. ನನ್ನ ಮರ್ಯಾದೆ ನನಗೆ, ಇವ್ರಿಗೆ ಶಬ್ದವಾ ಏನು ಮಾಡದೆ ಹೋದದ್ದು ಅವ್ರಿಗೆ ಗೊತ್ತಾಗುದಾಗೆ.